ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀವಿ ಮೇಡಮ್.
ಹೇಗಿದ್ದೀರಾ ಸರ್?
ಇದು ಇದು ನೋಡಿ ಮೇಡಮ್, ಇವಾಗ ಸ್ವಲ್ಪ ಹೆವಿ ವೀಡಿಯೋ ಎಲ್ಲ ಮಾಡ್ತಾಯಿದ್ದೀನಿ.
ಹೇಳಿ ಸರ್. ಹೌದು,
ಯಾಕಂದರೆ ಮುಂಚೆ ಲೋ ವೀಡಿಯೋ ಎಲ್ಲ ತುಂಬ ಹಾಕಿದ್ದೀನಿ, ಲೋ ರೇಂಜ್ ಕೂಡ ತುಂಬ ಇದೆ ನಮ್ಮ ಹತ್ರ. ಸ್ವಲ್ಪ ಈಗ ಕಾಸ್ಟ್ಲಿ ಐಟಮ್ ಹಾಕಿದ್ದೀನಿ. ತುಂಬ ಕಸ್ಟಮರ್ ಕಮೆಂಟ್ಸ್ ಎಲ್ಲ ಮಾಡಿದ್ದಾರೆ, ಸರ್ ಸ್ವಲ್ಪ ಹೆವಿ ಐಟಮ್ ಹಾಕಿ, ಹೆವಿ ಐಟಮ್ ಹಾಕಿ. ನೋಡಿ ಮೇಡಮ್, ಬನಾರಸಿ ಐಟಮ್
ಎಸ್ ಸರ್, ನೀವು ಪ್ರತಿ ಕಮೆಂಟ್ಸ್ ಓದ್ತಾ ಇರ್ತೀರಾ?
ನೋಡ್ತಾರೆ, ನಾನು ನೋಡ್ತೀನಿ, ಸ್ವಲ್ಪ ಟೈಮ್ ಇದ್ದರೆ ನೋಡ್ತೀನಿ ಮೇಡಮ್.
ಎಸ್, ಅದು ತುಂಬ ಒಳ್ಳೆ ವಿಷಯ. ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ ತುಂಬ ಗ್ರ್ಯಾಂಡ್ ಆಗಿರುವಂಥ ಸೀರೆಗಳು. ಏನು ಸರ್ ಬೆಲೆ ಇದಕ್ಕೆ?
Eight fifty madam, ತುಂಬ ಚೆನ್ನಾಗಿದೆ, ಸ್ವಲ್ಪ ವೆರೈಟಿ ಇದೆ, ಡಿಫ್ರೆಂಟ್ ಆಗಿದೆ ನೋಡಿ.
Eight fifty. ವಾವ್, ಚೆನ್ನಾಗಿದೆ ಸರ್. ಹಾಂ ಹಾಂ ಸೊ ಫ್ರೆಂಡ್ಸ್, ಯಾರಿಗಾದ್ರು ಏಯ್ಟ್ ಫಿಫ್ಟಿ ವರ್ತ್ ಉಳ್ಳ ಸೀರೆಗಳೆಲ್ಲ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಿಲ್ಕ್ ಇದೆ ಮೇಡಮ್, ಸಾಫ್ಟ್ ಇದೆ ಫುಲ್ಲು,
ಸೀರೆ ಬಂದ್ಬಿಟ್ಟು ನಿಮಗೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಆಲ್ ಓವರ್ ಸ್ಯಾರಿ ನಮ್ಗೆ ಈ ಥರ ಸ್ಟ್ರೈಪ್ಸ್ ಡಿಸೈನ್ಸ್ ಕೂಡ ಬರುತ್ತೆ. ಸಿಲ್ಕ್ ಸ್ಯಾರಿ ಥರ ಲುಕ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಸಾಫ್ಟ್ ಸಿಲ್ಕ್ ಅಂತ ಹೇಳ್ತೀವಲ್ಲ ಅಂತ ಕಲೆಕ್ಷನ್ಸು. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ. ಎಲ್ಲದಕ್ಕೂ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಫಸ್ಟ್ ಕ್ಲಾಸ್ ಐಟಮ್ ಇದೆ ಮೇಡಮ್, ತುಂಬ ಚೆನ್ನಾಗಿದೆ ಐಟಮ್
ಸೂಪರ್. ಈ ಸೀರೆ ಯಾರಿಗಾದ್ರು ಬೇಕಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಮೇಡಮ್. ನಿಮ್ಗೆ ಆರಾಮಾಗಿ ಎರಡೂವರೆ ಸಾವಿರ, ಎರಡು ಸಾವಿರ ಮುನ್ನೂರು, ಎರಡು ಸಾವಿರ ನಾನ್ನೂರು ಆರಾಮಾಗಿ ಮಾರ್ಬೋದು.
ಸೂಪರ್.
ಹಂಡ್ರೆಡ್ ಪರ್ಸೆಂಟ್ ನಾನು ಪ್ರತಿ ವೀಡಿಯೋಲಿ ಹೇಳ್ತಾ ಇದ್ದೀನಿ, ಅವು ಕೂಡ ಹೇಳ್ತೀನಿ, ಪ್ಲೀಸು ಐದು ಸೀರೆ ಹತ್ತು ಸೀರೆ ಮಾತ್ರ ಯಾವ ಕಾರಣಕ್ಕೆ ಫೋನ್ ಮಾಡಬೇಡಿ.
ಹ್ಞೂ
ಮಿನಿಮಮ್ ಪರ್ಚೇಸ್ ಫೈವ್ ತೌಸಂಡ್ ಇದೆ, ಅದಕ್ಕೆ ಮೇಲೆ ಎಸ್ಬೇಕಾ ಮಾಡಿ. ಬಟ್ಟು ಹಂಡ್ರೆಡ್ ಪರ್ಸೆಂಟ್ ಸೇಲ್ ಮಾಡೋರು ಇರಬೇಕು. ಮನೆಗೋಸ್ಕರ ಐದು ಸೀರೆ ನಾಲ್ಕು ಸೀರೆ ಕೊಡೋಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಹೋಲ್ಸೇಲ್ ಇದೆ.
ಓಕೆ ಸರ್.
ಆಮೇಲೆ ಮೇಡಮ್ ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಸಿಗುತ್ತೆ ನಿಮಗೆ.
ಹ್ಞೂ
ನೌಕಾ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಹೌದು.
ಬೈ ಚಾನ್ಸು ಈಗ ನೂರು ಸೀರೆ ತೊಗೊಂಡು ಹೋಗ್ತೀರಾ, ಅಲ್ಲೇ ಹದಿನೈದು ಸೀರೆ ಇಪ್ಪತ್ತು ಸೀರೆ ಸೇಲ್ ಆಗಿಲ್ಲ, ಚೇಂಜ್ ಮಾಡಿ ಕೊಡ್ತೀವಿ.
ಹ್ಞೂ ಸೂಪರ್
ವಾ ದುಡಿಬೇಕಾ, ಮುಂದಕ್ಕೆ ಬರಬೇಕಾ, ಬನ್ನಿ ನೌಕಾರಲ್ಲಿ.
ಸೂಪರ್.
ಹತ್ತು ವೀಡಿಯೋ ಬೇರೆಯವ್ರದ್ದು ನೋಡಿ ಮೇಡಮ್ ಅವರೇ, ಹದಿನೊಂದು ವೀಡಿಯೋ ನೀವು ನೌಕಾರ್ದು ನೋಡಿ, ಆಮೇಲೆ ಡಿಸೈಡ್ ಮಾಡಿ ನೌಕಾರ ಹೋಗ್ಬೇಕು ಬೇಡವಾ. ಹತ್ತು ವೀಡಿಯೋ ಅಂಗಡಿ ಬೇರೆ ನೋಡ್ಕೊಂಡು ಬನ್ನಿ, ಆಮೇಲೆ ನೌಕಾರಲ್ಲಿ ಬನ್ನಿ.
ಹ್ಞೂ
ನಮ್ಮ ಹತ್ರ ರೇಟು ಕ್ಲಾತು ನೋಡಿ ನಿಮ್ಗೆ ಆಟೋಮೆಟಿಕ್ ಸಮಾಧಾನ ಆಗ್ಬಿಡುತ್ತೆ ಮೇಡಮ್ ಅವರೇ.
okay sir, super. So friends, ಯಾರಿಗಾದ್ರು ಬೇಕಂದ್ರೆ ಈಗಲೇ ಬಂದು purchase collections.
ಇದೊಂದು ಐಟಮ್ ನೋಡಿ Madam ಅವರೇ, ಇದೆಲ್ಲ ಸ್ವಲ್ಪ ಹೆವಿ ಐಟಮ್ ಇದೆ madam, nine fifty.
Nine fifty. So friends, ಇವಾಗ ನಮಗೆ ತೋರಿಸ್ತಾ ಇರೋದೆಲ್ಲ ಬಂದ್ಬಿಟ್ಟು ಒಂಚೂರು ಗ್ರ್ಯಾಂಡ್ ಆಗಿ ಫೆಸ್ಟಿವ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ತುಂಬ ತುಂಬ ಚೆನ್ನಾಗಿದೆ. ಸೊ ಸ್ವಲ್ಪ ಜನ ಬಂದ್ಬಿಟ್ಟು ಸ್ವಲ್ಪ ಹೈಯರ್ ರೇಂಜಲ್ಲಿ ಸೀರೆಗಳೆಲ್ಲ ಹುಡುಕ್ತಾ ಇರ್ತೀರಲ್ಲ ಅಂಥವ್ರಿಗಿದು ಇಲ್ಲಿ ನಿಮಗೆ ಸ್ಟಾರ್ಟಿಂಗ್ ನೂರು ರೂಪಾಯಿಂದ ಕೂಡ ಸೀರೆ ಇದೆ.
ಇಲ್ಲ, ನಮ್ಮ ಕಸ್ಟಮರ್ ಕೂಡ ಕೇಳ್ತಾರೆ ಮೇಡಮ್, ಸರ್ ಸ್ವಲ್ಪ ಹೆವಿ ಆಗಿ ಹೆವಿ ಹಾಕಿ ಹೆವಿ ಹಾಕಿ, ಅದಕ್ಕೋಸ್ಕರ ಹೆವಿ ಆಗ್ತಾದೆ.
ಎಸ್,
ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಐಟಮ್ ಮೇಡಮ್ ಇದೆಲ್ಲ.
ಸೀರೆ ಎಲ್ಲ ತುಂಬಾ ಸಾಫ್ಟ್ ಆಗಿದೆ. ಈ ರೇಷ್ಮೆ ಸೀರೆ ಯಾವ ತರ ಇದೆ ಆ ತರ ಇದೆ. ಈ ಪ್ರೈಸ್ಗೆ ಇದು ನನ್ನ ಕೇಳಿದ್ರೆ ಅಂದ್ರೆ ಒಳ್ಳೆ ವರ್ತಿ ಅಂತಾನೆ ಹೇಳ್ಬೋದು.
ನೋಡಿ ಐಟಮ್ ನೋಡಿ, ಬಟನ್ ಹಂಗೆ ಸಾಫ್ಟ್ ಆಗಿದೆ
ಸೊ ಕೆಳಗಡೆ ನೀವು ನೋಡ್ತಾ ಇದ್ರೆ ಪೋಚಂಪಲ್ಲಿ ಝರಿ ಬಂದಿರುವಂತ ಸೀರೆ ನೋಡ್ತಾ ಇದ್ರೆ ಝರಿ ಬಂದಿದೆ.
ಮೇಡಮ್. ಈ ಐಟಮ್ ಬಗ್ಗೆ ನೀವು ಏನು ಟೆನ್ಷನ್ ಮಾಡ್ಕೊಬೇಡಿ, ಡಬಲ್ ರೇಟ್ಗೆ ಸೇಲ್ ಆಗೋದು. ನಮ್ಮ ಹತ್ರ ನೀವು ನೌಕಾರಲ್ಲಿ ಏನು ಐಟಮ್ ತಗೊಂಡ್ರೆ ಕೂಡಿ ಡಬಲ್ ರೇಟ್ಗೆ ಸೇಲ್ ಆಗುತ್ತೆ.
ಖಂಡಿತ.
ನಮ್ಮ ಹತ್ರ ಸಾರೀಸಲ್ಲಿ ಆಲ್ ವೆರೈಟಿ ಸಿಕ್ಕತ್ತೆ ಮೇಡಮ್ ಅವರೇ.
ಎಸ್.
ನೀವು ಒಂದೇ ಮಾತಾಡೋದು, ಯಾರು ಅಂಗಡಿ ಮಾಡ್ತಾ ಇದ್ರೆ ಇಲ್ಲ ಮನೆಯಿಂದ ಮಾಡ್ತೀರಾ, ಒಂದು ಸತಿ ನೌಕಾರ ಪರ್ಚೇಸ್ ಮಾಡಿಬಿಟ್ಟು ನೋಡಿ, ನೀವು ಹ್ಯಾಪಿ ಆಗಿಬಿಡ್ತೀರಾ, ಅಯ್ಯೋ ಒಳ್ಳೆ ಅಂಗಡಿ ಇದೆ ನಮ್ಮದು.
ಹ್ಮ್
ರೇಟು ನ್ಯಾಯ ಧರ್ಮದ ವ್ಯಾಪಾರ ಮಾಡೋರು ಮೇಡಮ್.
ಎಸ್,
ನಾವು ಒಂದಿನ ವ್ಯಾಪಾರ ಮಾಡಲ್ಲ, ರೆಗ್ಯುಲರ್ ವ್ಯಾಪಾರ ಮಾಡಬೇಕು, ರೆಗ್ಯುಲರ್ ನಮ್ಮ ಕಸ್ಟಮರ್ ಬರಬೇಕು, ಆವಾಗನೇ ವ್ಯಾಪಾರ ಲಕ್ಷಣ.
ಖಂಡಿತ sir.
ಒಂದ್ಸತಿ ವ್ಯಾಪಾರ ಮಾಡಿಬಿಟ್ಟು ರೇಟ್ ಜಾಸ್ತಿ ಹಾಕ್ಬಿಡೋದು ಆ ಥರ ಕೆಲಸ ನಾವು ಮಾಡಲ್ಲ. ನಮ್ಮದು ಏನಿದ್ರೆ ಒಂದು ಸೀರೆ ಮೇಲೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಲಾಭ ಇದೆ ಮೇಡಮ್ ಅವರೇ.
Super sir. So friends, ಯಾರಿಗಾದ್ರು ಬೇಕಾದ್ರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಪರ್ಚೇಸ್.
ಇದು ನೋಡಿ ಮೇಡಮ್, ಎಸ್ಸು ಸಿಲ್ಕು
ಹ್ಞೂ ಓಕೆ, ಇದು ಕೂಡ ಅಷ್ಟೇ ಬೆಂಟೆಕ್ಸ್ ಬಾರ್ಡ್ರು.
ಇದೆಲ್ಲ ಸ್ವಲ್ಪ ಹೆವಿ ಐಟಮ್ ಇದೆ ಮೇಡಮ್.
ಹಾಂ
ಬಜಾರಲ್ಲಿ ನಿಮಗೆ ಸಾವಿರದ ಐನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ ಹಂಗೆ ಕೊಡ್ತಾರೆ.
ಹೌದು,
ನಾವು ಕೊಡ್ತಾ ಇರೋದು ಬರೀ ನಿಮಗೆ ಸೆವೆನ್ ನೈಂಟಿಗೆ.
ನಿಜಾನಾ ಸರ್?
ಹಾಂ, ನಿಜ ನಿಜ ಮೇಡಮ್, ತುಂಬ ಚೆನ್ನಾಗಿದೆ ಐಟಮ್ ಮೇಡಮ್, ಫಸ್ಟ್ ಕ್ಲಾಸ್ ಐಟಮ್ ಇದೆ.
ಸೂಪರು. ಹಾಂ ಹಾಂ
ಇದರಲ್ಲಿ ಬೇರೆ ಬೇರೆ ಡಿಸೈನ್ ತುಂಬ ಬರುತ್ತೆ ನಮ್ಮ ಹತ್ರ. ನಾನು ಕಸ್ಟಮರ್ಗೆ ಅದೇ ಹೇಳೋದು, ನಾವು ನೀವು ನಂಬಿದ್ರೆ ನಂಬಿ ಮೇಡಮ್, ಹತ್ತು ಇಪ್ಪತ್ತು ರೂಪಾಯಿ ಮೇಲೆ ವ್ಯಾಪಾರ ಮಾಡೋ ನಮಗೆ ಕ್ವಾಂಟಿಟಿ ವ್ಯಾಪಾರ ಬೇಕು.
ಹೌದು.
ಅದಕ್ಕೋಸ್ಕರ ಐದು ಸೀರೆ ಹತ್ತು ಸೀರೆ ಕೊಟ್ಟರೆ ಮೇಡಮ್ ನಮ್ಮ ಲೈನಲ್ಲಿ ಗಿರಾಕಿ ಬರ್ತಾರೆ. ನಮ್ಮ ಹತ್ರ ಇದರಲ್ಲಿ ಡಿಸೈನ್ಸ್ ಬೇಕಾದಷ್ಟು ಡಿಸೈನ್ಸ್ ಸಿಕ್ಕತ್ತೆ ಮೇಡಮ್ ಅವರೇ.
ಹ್ಞೂ ಹ್ಞೂ ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬಟ್ಟೆ ಫಸ್ಟ್ ಕ್ಲಾಸ್ ಇದೆ ಮೇಡಮ್, ಬಟ್ಟೆ ತುಂಬ ಚೆನ್ನಾಗಿದೆ. ಬಟ್ಟೆ ನೋಡಿ, ಬಟ್ಟೆ ಹೆಂಗಿದೆ ನೋಡಿ, ಡಿಸೈನ್ಸ್ ನೋಡಿ ಮೇಡಮ್ ಅವರೇ.
ಹ್ಞೂ ಚೆನ್ನಾಗಿದೆ.
ಇದರಲ್ಲಿ ತುಂಬ ಡಿಫ್ರೆಂಟ್ ಆಗಿ ಡಿಸೈನ್ಸ್ ಇದೆ ನಮ್ಮ ಹತ್ರ ಇದರಲ್ಲಿ
ಹಾಂ,
ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಥರ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಅಂದರೆ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕಾದರೆ ಬಂದು ಪರ್ಚೇಸ್ ಮಾಡ್ಕೋಬೋದು. ಆಫ್ ಆ್ಯಂಡ್ ಆಫ್ ಇದೆ ಮತ್ತು ಟೂ ಡಿ ಇದೆ, ತುಂಬ ಚೆನ್ನಾಗಿದೆ. ವೆರೈಟೀಸ್ ಅಂತೂ ಒಳ್ಳೆ ಒಳ್ಳೆ ವೆರೈಟೀಸ್ ಬಂದಿದೆ. ಸೆವೆನ್ ನೈಂಟಿ ರುಪೀಸ್ಗೆ ಸಖತ್ ವರ್ತಿ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ,
ನಾನು ಕಸ್ಟಮರ್ಗೆ ಅದೇ ಹೇಳೋದು, ಒಂದ್ಸತಿ ನೀವು ನೌಕಾರಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ ನೌಕಾರದ ಅಂಗಡಿ ಯಾವ ಥರ ಇದೆ, ನೌಕಾರದ ಬಟ್ಟೆ ಯಾವ ಥರ ಇದೆ, ನೌಕಾರದ ರೇಟ್ ಯಾವ ಥರ ಇದೆ.
ಹಾಂ ಹ್ಞೂ
ಮೇಡಮ್ ಅವರೇ ನೋಡಿ, ನನ್ನ ಹೆಸರು ಇರೋದು ಸೀತಾರಾಮ್, ನಾ ನ್ಯಾಯ ಧರ್ಮದ ವ್ಯಾಪಾರ ಮಾಡೋರು. ಯಾವತ್ತೂ ಯಾರು ಕಸ್ಟಮರ್ ಹತ್ರ ಇದರಲ್ಲಿ ಜಾಸ್ತಿ ಹಾಕೋದು, ಇದರಲ್ಲಿ ಕಮ್ಮಿ ಮಾಡೋದು, ಆ ಥರ ಕೆಲಸ ಮಾಡಲ್ಲ. ನಿಮ್ಮ ಹತ್ರ ಸೇಲ್ ಆಗೋದು ಜವಾಬ್ದಾರಿ ನಾನು ತಗೊಳ್ತೀನಿ ಮೇಡಮ್ ಅವರೇ, ಏನು ಭಯ ಮಾಡ್ಕೊಬೇಡಿ
ಸೂಪರ್. ಸೊ ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ಅವರೇ. ಸೂಪರ್ ನೆಟ್ಟು ಸ್ವಲ್ಪ ಡಿಫ್ರೆಂಟ್ ವೆರೈಟಿ ಇದೆ ಮೇಡಮ್ ಅವರೇ, ತುಂಬ ಚೆನ್ನಾಗಿದೆ, ರೆಸ್ಪಾನ್ಸ್ ಸಖತ್ತಾಗಿ ಬಂದಿದೆ.
ಓಕೆ, ಹಾಂ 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 ದುಲ್ಹನ್ ಸ್ಯಾರಿ. ಓಕೆ
ಇದೆಲ್ಲ ನಿಮಗೆ ಶೋರೂಮ್ಲಿ ಹೋದರೆ ಸಾವಿರದ ಆರುನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ನಾನ್ನೂರು ಹಂಗೆ ಹೇಳ್ತಾರೆ. ನಾವು ನಿಮ್ಗೆ ಕೊಡ್ತಾ ಇದ್ದೀನಿ five seventy five, thousand two ಆರಾಮಾಗಿ ಮಾರಿ ನೀವು.
ಓಕೆ.
ಫೈವ್ ಸೆವೆಂಟಿ ಫೈವ್ ತುಂಬ ಚೆನ್ನಾಗಿದೆ ಮೇಡಮ್ ಐಟಮು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಫೈವ್ ಸೆವೆಂಟಿ ಫೈವ್ ರುಪೀಸ್ಗೆ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ ಅಫೋರ್ಡಬಲ್ ರೇಂಜಲ್ಲಿ ಇದು ಕೂಡ ಒಳ್ಳೆ ಒಳ್ಳೆ ವೆರೈಟಿ. ಪ್ರತಿ ಸೀರೆಯ ಬೆಲೆ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ಸೊ that ನಿಮಗೆ ಈಸಿಯಾಗಿರುತ್ತೆ ಪರ್ಚೇಸ್ ಮಾಡೋಕ್ಕೆ.
ನಾನು ಮೇಡಮ್ ಕಸ್ಟಮರ್ಗೆ ಏನು ಹೇಳೋದು, ನಿಮ್ಗೆ ವ್ಯಾಪಾರ ಮಾಡೋಕ್ಕೆ ನಿಮ್ಗೆ ಅಂಗಡಿಗೆ ಬರೋಕ್ಕೆ ಟೈಮ್ ಇಲ್ಲ ಅಂದರೆ ವೀಡಿಯೋ ಕಾಲಿಂಗ್ ಸೆಲೆಕ್ಷನ್ ಇದೆ, ವೀಡಿಯೋ ಕಾಲಿಂಗ್ ಸೆಲೆಕ್ಷನ್ ಮಾಡಿ ಒಂದು ಚೂರು ಭಯ ಮಾಡ್ಕೊಬೇಡಿ, ನಿಮಗೆ ಒಂದು ರೂಪಾಯಿ ಮೋಸ ಆಗಲ್ಲ, ಅದಕ್ಕೆ ನಾನು ಗ್ಯಾರಂಟಿ ತೊಗೊಳ್ತಾ ಇದ್ದೀನಿ.
ಹಾಂ
ಓಕೆ madam ಅವರೇ, ಇಲ್ಲ ಒಂದು ಕಸ್ಟಮರ್ ಬರೋಕ್ಕಾಗಲ್ಲ, ದೂರ ಇರುತ್ತೆ, ವೀಡಿಯೋ ಕಾಲಿಂಗ್ ತುಂಬ ಕಸ್ಟಮರ್ ವೀಡಿಯೋ ಕಾಲಿಂಗೇ ಮಾಡ್ತಾರೆ, ನೀವು ಧೈರ್ಯದಿಂದ ವೀಡಿಯೋ ಕಾಲಿಂಗ್ ಸೆಲೆಕ್ಷನ್ ಮಾಡಿ.
ಓಕೆ sir, super. ಓಕೆ, ಸೊ ಈ ವೆರೈಟೀಸ್ ಯಾರಿಗಾದ್ರು ಇಷ್ಟ ಆಯಿತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ ಮೇಡಮ್, ಬನಾರಸಿ ಐಟಮ್ ಇದೆ, ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ, ರೆಸ್ಪಾನ್ಸ್ ಕೂಡ ಸಖತ್ತಾಗಿ ಬಂದಿದೆ, ಚೆನ್ನಾಗಿ ಸೇಲ್ ಮಾಡ್ತಾ ಇದ್ದೀವಿ
ಹ್ಞೂ ಹ್ಞೂ ಹ್ಞೂ
ನೋಡಿ ಮೇಡಮ್ ಐಟಮ್.
ಎಸ್.
ಇದು ಕ್ಯಾಟ್ಲಾಗ್ ಸೀರೆ ಬರುತ್ತೆ ಮೇಡಮ್, ಒಂದು ಡಿಸೈನ್ ನಾಲ್ಕು ನಾಲ್ಕು ಕಲರ್ ಬರುತ್ತೆ ನೋಡಿ, ಡಿಸೈನ್ಸ್ ನೋಡಿ, ಸಖತ್ತಾಗಿದೆ ರೆಸ್ಪಾನ್ಸು, ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏಳ್ನೂರ ಐವತ್ತು ರೂಪಾಯಿ.
ಏಳ್ನೂರ ಐವತ್ತು ಸೂಪರ್ ಆಗಿದೆ ಸರ್.
ಬಜಾರಲ್ಲಿ ನಿಮಗೆ ನೀವು ನೋಡಿ, ಬೇರೆಯವ್ರದ್ದು ವೀಡಿಯೋ ನೋಡಿ ಆರಾಮಾಗಿ ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ ಹಂಗೆ ಹೇಳ್ತಾರೆ.
ಹಾಂ ಹಾಂ
ಬಟ್ ನಾವು ಕೊಡ್ತಾ ನಿಮ್ಗೆ ಬರೀ ಏಳ್ನೂರ ಐವತ್ತು ರೂಪಾಯಿ, ನೀವು ಸಾವಿರದ ಐನೂರು ರೂಪಾಯಿಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಬೋದು.
ಎಸ್.
ನಾವು ಆ ಥರ ಐಟಮೇ ಕೊಡ್ತೀನಿ ಮೇಡಮ್ ಅವರೇ.
ಹ್ಞೂ
ಬಟ್ ಆ ಥರ ನಿಮ್ಮ ಹತ್ರ ಸೇಲ್ ಆಗಬೇಕು. ಈಗ ನೋಡಿ, ಇದನ್ನು ನೀವು ಎರಡು ಸಾವಿರ ಹೇಳಿದ್ರೆ ಕೂಡ ಗಿರಾಕಿ ನಂಬ್ತಾರೆ, ಆ ಇರ್ಬೋದು.
ಹ್ಞೂ
ಸಾವಿರದ ಐನೂರು ನೀವು ಆರಾಮಾಗಿ ಸೇಲ್ ಮಾಡಿ ಮೇಡಮ್ ಅವರೇ.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಏಳ್ನೂರೈವತ್ತು ರೂಪಾಯಿ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಟಿಶ್ಯೂ ಸಿಲ್ಕು ಸೂಪರ್ ಆಗಿದೆ. ಬೇಗ ಬಂದು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಫಸ್ಟ್ ಕ್ಲಾಸ್ ಐಟಮ್ ಇದೆ ಮೇಡಮ್ ಇದ್ರೆ. ನೋಡಿ, ಟೋಟಲ್ designer saris, total designer saris ಇದೆ ಮೇಡಮ್ ಅವರೇ.
ಒಳ್ಳೆ ಒಳ್ಳೆ varieties ಇದಾಗಿರುತ್ತೆ. ಹಾಂ, ಎಸ್ ಸರ್, ಪರ್ಫೆಕ್ಟ್.
ಮೇಡಮ್ ಅವರೇ, ಇದು ತುಂಬ ಚೆನ್ನಾಗಿ ಸೇಲ್ ಆಗ್ತಾ ಇದೆ, ತುಂಬ ಹಾಟ್ ಕೇಟ್ ಇದೆ.
ಹ್ಞೂ
ಸೇಮ್ ಕಡಿಮೆಲಿ ಬೇಕಾದರೆ ಸಿಕ್ಕತ್ತೆ, ಬಟ್ ಇದು ಬ್ರ್ಯಾಂಡೆಡ್ ಇದೆ, ಹೆವಿ ಮಿಲ್ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ.
ಹ್ಞೂ ಓಕೆ. ಹಾಂ, ಏನು ಸರ್ ಬೆಲೆ?
ಇದು ಐನೂರ ಹತ್ತು ರೂಪಾಯಿ, ಫೈವ್ ಟೆನ್ ರುಪೀಸ್.
ಐನೂರ ಹತ್ತು ರೂಪಾಯಿ. ಓಕೆ ಓಕೆ,
ಕಲರ್ಸ್ ನೋಡಿದ್ರೆ ಬಾಯನ್ನ ನೀರು ಬರುತ್ತೆ ಮೇಡಮ್, ಆ ಥರ ಕಲರ್ಸ್ ಇದೆ.
ಚೆನ್ನಾಗಿದೆ ಸರ್. ಹಾಂ ಹಾಂ ಓಕೆ.
ಫಸ್ಟ್ ಕ್ಲಾಸ್ ಐಟಮ್ ಇದೆ ಮೇಡಮ್ ಅವರೇ. ಇದರಲ್ಲಿ ಹತ್ತು ಕಲರ್ ಸಿಕ್ಕತ್ತೆ
ಹ್ಞೂ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಇದು once upon a time Jimmy Jimmy Choo sari ಅಂತ ಹೇಳಿ ಭಯಂಕರ ಫೇಮಸ್ ಆಗಿತ್ತು.
ನೋಡಿ, ಲೈಟ್ ಕಲರ್, ಡಾರ್ಕ್ colour.
ಸೊ ಅದರಲ್ಲೇ ಬಂದ್ಬಿಟ್ಟು ನಿಮಗೆ ಬೇರೆ ಬೇರೆ ಕಲರ್ಸ್ ಕಾಂಬಿನೇಷನ್ಸಲ್ಲಿ ಕಡಿಮೆ ರೇಂಜಲ್ಲಿ ಕೊಡ್ತಾ ಇದ್ದಾರೆ. ಎಷ್ಟು ಸರ್ ಇದು?
ಇದು ಫೈ ಐನೂರ ಹತ್ತು ರೂಪಾಯಿ.
ಹಾಂ,
ಇದರಲ್ಲಿ ಸೇಮ್ ಕಡಿಮೆ ಬೇಕಾದ್ರೆ ನಾನ್ನೂರ ಐವತ್ತು ಅದು ಕೂಡ ಸಿಕ್ಕತ್ತೆ ನಮ್ಮ ಹತ್ರ.
ಓಕೆ ಓಕೆ. ಇದು ಐನೂರ ಹತ್ತು ರೂಪಾಯಿ. ಇದಕ್ಕಿಂತ ಇನ್ನೂ ಕಡಿಮೆ ಬೆಲೆಯಲ್ಲೂ ಇಲ್ಲಿದೆ. ಬಟ್ ಇದು ಸ್ವಲ್ಪ ಬ್ರ್ಯಾಂಡೆಡ್ ಆಗಿ ನೋಡೋಕ್ಕೆ ಕ್ವಾಲಿಟಿಯಾಗಿ ಸೂಪರ್ ಆಗಿದೆ.
ಹಾಂ, ಬ್ರ್ಯಾಂಡೆಡ್ ಇದೆ, ಬಟ್ಟೆ ಸ್ವಲ್ಪ ಫಸ್ಟ್ ಕ್ಲಾಸ್ ಇದೆ, ಕಾಸ್ಟ್ಲಿ ಬಟ್ಟೆ ಇದೆ, ತುಂಬ ಚೆನ್ನಾಗಿದೆ. ಮೇಡಮ್ ಅವರೇ, ನಾನು ಒಂದೇ ಮಾತು ಹೇಳ್ತೀನಿ ಕಸ್ಟಮರ್ಗೆ, ಒಂದು ಸತಿ ನೀವು ನಂಗೆ ನೌಕಾರ್ಗೆ ನಂಬಿಟ್ಟು ಬನ್ನಿ, ನೆಕ್ಸ್ಟ್ ಟೈಮ್ ನೀವು ಯಾವ ಅಂಗಡಿಗೆ ಹೋಗಲ್ಲ.
ಹ್ಞೂ
ಆಮೇಲೆ ಒಂದು ಸತಿ ನೀವು ವೀಡಿಯೋ ಫುಲ್ ನೋಡಿ ಮೇಡಮ್ ಅವರೇ.
ಹ್ಞೂ
ಮೇಡಮ್ ಅವರೇ, ನಮ್ಗೆ ಎಷ್ಟು ಇದು ಏನು ಅಡಿಗೆ ಬಂದರೆ ನಾನ್ನೂರ ತೊಂಬತ್ತು ರೂಪಾಯಿ ನನ್ನ ಮನೆಗೆ ಬಂತು, ನಾನು ಐನೂರ ಹತ್ತು ರೂಪಾಯಿ ಮಾರ್ತಾ ಇದ್ದೀವಿ.
ಹ್ಞೂ
ಕಸ್ಟಮರ್ ನಂಬಲ್ಲ, ಬಟ್ ನಮ್ದು ನ್ಯಾಯ ಧರ್ಮದ ಅಷ್ಟೇ ಹದಿನೈದು ಇಪ್ಪತ್ತು ರೂಪಾಯಿ ಜಾಸ್ತಿ ನಾನು ತಗೊಳ್ಳಲ್ಲ ಲಾಭ. ಅವಾಗ ಏನಾಗುತ್ತೆ, ಕಸ್ಟಮರ್ ಹತ್ರ ಬೇಗ ಬೇಗ ಸೇಲ್ ಆಗುತ್ತೆ. ಬೇಗ ಬೇಗ ಸೇಲ್ ಆದರೆ ಕಸ್ಟಮರ್ ನಮ್ಮ ಹತ್ರನೇ ಬರ್ತಾರೆ.
Yes sir, perfect. So ಇದು ಎಷ್ಟು ಅಂತ ಹೇಳಿದ್ರಿ ಸರ್ ಇದ್ರ ಬೆಲೆ?
ಐನೂರ ಹತ್ತು ರೂಪಾಯಿ,
ಐನೂರ ಹತ್ತು ರೂಪಾಯಿ. ಸಾರಿ, ನಾನು ಐನೂರ ಐವತ್ತು ಅಂದ್ಕೊಂಡೆ.
ಫೈವ್ ಟೆನ್. ಇದು ಒಂದು ಐಟಮ್ ನೋಡಿ ಮೇಡಮ್, ಟಿಶ್ಯೂ ನೈನ್ ಫಿಫ್ಟಿ.
ಹಾಂ, ಟಿಶ್ಯೂ ನೈನ್ ಫಿಫ್ಟಿಯಲ್ಲಿ ಟಿಶ್ಯೂ.
ಹ್ಞೂ ಇದೆಲ್ಲ ಸ್ವಲ್ಪ ಹೊಸ ವೆರೈಟಿ ಮೇಡಮ್ ಅವರೇ.
ವಾವ್, ಗ್ರ್ಯಾಂಡ್ ಆಗಿದೆಯಾ? ಹಾಂ
ಈ ಐಟಮ್ ಬಗ್ಗೆ ನಾನು ಇವಾಗ ಏನು ಮಾತಾಡಲ್ಲ.
ಹ್ಞೂ
ಒಂದು ಸತಿ ನಿಮ್ಮ ಶೋರೂಮಲ್ಲಿ ಮಡಗಿ ನಿಮ್ಮ ಮನೇಲಿ ವ್ಯಾಪಾರ ಮಾಡೋ ಹತ್ರ ತೊಗೊಂಡೋಗಿ ತಿರ್ಗಾ ತಿರ್ಗಾ ಮಾಲ್ ಕೇಳ್ತೀರಾ, ಈ ಥರ ಐಟಮ್ ನಮ್ಮ ಹತ್ರ ಆ ಥರ ಹಾಟ್ ಕೇಟ್ ಐಟಮ್ ಇದೆ, ರೇಷ್ಮೆ ಟಕ್ಕ ಸೀರೆ ಇದೆ ಇದೆಲ್ಲ.
ಹ್ಞೂ ಹೌದು, ಸಖತ್ತಾಗಿದೆ ಸರ್ ಈ ಸೀರೆ, ನಿಜ ಚೆನ್ನಾಗಿದೆ. ಯಾರಿಗಾರು ಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪಿಂಕ್ ಸರಿ ಮತ್ತು ಗೋಲ್ಡನ್ ಸರಿ ಎರಡರಲ್ಲೂ ಬಂದಿದೆ.
ಮೇಡಮ್ ಅವ್ರ ಒಂದು ಮಾತು ಹೇಳ್ತೀನಿ, ನಿಮ್ಮ ತಮ್ಮ ಇದ್ದಾರೆ, ಒಂದು ಸತಿ ನಾವು ಕಾರ್ಗೆ ಬನ್ನಿ ನೀವು, ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು ವ್ಯಾಪಾರ ಆಗೋ ಜವಾಬ್ದಾರಿ ನಾನು ತೊಗೊಳ್ತೀನಿ ಮೇಡಮ್ ಅವರೇ.
ಹಾಂ, ಎಸ್,
ಬಾಯ್ ಚಾನ್ ನೂರು ಸೀರೆ, ಹದಿನೈದು ಸೀರೆ, ಇಪ್ಪತ್ತು ಸೀರೆ ಸೇಲ್ ಆಗಿಲ್ಲ, ಚೇಂಜ್ ಮಾಡಿ ಕೊಡ್ತೀನಿ. ನಿಮ್ಮ ಕೈಯಿಂದ ಅಂಗಡಿ ಅಂಗಡಿಗೆ ಬರೋಕೆ ಆಗ್ತಾ ಇಲ್ಲ ಅಂದರೆ ವೀಡಿಯೋ ಕಾಲಿಂಗ್ ಸೆಲೆಕ್ಷನ್ ಇದೆ, ವೀಡಿಯೋ ಕಾಲಿಂಗ್ ನೀವು ಸೆಲೆಕ್ಷನ್ ಮಾಡ್ಬೋದು. ಒಂದು ಚೂರು ಭಯ ಮಾಡ್ಕೋಬೇಡಿ.
Okay sir, done.